ಪ್ರತಿದಿನ ಕೆಲಸ, ಓಡಾಟ, ಒತ್ತಡದಿಂದ ನೀವು ದಣದಿರ್ತೀರಿ. ಆದ್ರೆ ರಜೆಯ ದಿನ ಮಾತ್ರ ನಿಜವಾದ ವಿಶ್ರಾಂತಿ ಸಿಗುತ್ತೆ. ಅದು ಕೇವಲ ರಜೆ ಅಲ್ಲ, ಮನಸ್ಸಿಗೆ ಪ್ರೀತಿ ತುಂಬುವ ದಿನ. ಆ ದಿನ ಬೆಳಗ್ಗೆ ಅಲಾರಾಂ ಶಬ್ದವಿರೋದಿಲ್ಲ, ತಾಯಿಯ ಮೃದುವಾದ ಕರೆಯೇ ಎಚ್ಚರಿಕೆ. ಅಡಿಗೆ ಮನೆಯಿಂದ ಬರುವ ಊಟದ ಸುವಾಸನೆ ಹಸಿವನ್ನು ಮತ್ತು ಸಂತೋಷವನ್ನ ಒಟ್ಟಿಗೆ ತರಿಸುತ್ತೆ. ಮನೆಯ ಊಟದ ರುಚಿ ಯಾವ ಹೋಟೆಲ್ನಲ್ಲಿಯೂ ಸಿಗೋದಿಲ್ಲ. ರಜೆಯ ದಿನ ಅಪ್ಪನ ಜೊತೆ ಚಿಕ್ಕ ಮಾತು, ತಮ್ಮ ತಂಗಿಯರ ಜೊತೆ ಒಂದಿಷ್ಟು ಹಾಸ್ಯದ ಮಾತುಗಳು, ಇವೇ ಜೀವನದ ನಿಜವಾದ ಸಂತೋಷಗಳು. ಆ ದಿನ ಕೆಲಸ, ಮೊಬೈಲ್, ಒತ್ತಡ ಎಲ್ಲ ಮರ್ತು ಹೋಗುತ್ತೆ. ಉಳಿಯುವುದು ನಗು ಮತ್ತು ನೆಮ್ಮದಿ ಮಾತ್ರ. ಮನೆಯ ಅಂಗಣದಲ್ಲಿ ಕುಳಿತು ಕಾಫಿ ಕುಡಿಯುತ್ತಾ ಹಳೆಯ ನೆನಪುಗಳನ್ನ ಮೆಲುಕು ಹಾಕೋದು ಮನಸ್ಸಿಗೆ ಶಾಂತಿ ಕೊಡುತ್ತೆ. ಬಾಲ್ಯದ ನೆನಪುಗಳು, ಆಟದ ಮೈದಾನ, ಹಳೆಯ ಸ್ನೇಹಿತನ ಜೊತೆ ಹರಟಿದ ಕ್ಷಣಗಳು ಮತ್ತೆ ನೆನಪಾಗ್ತವೆ. ರಜೆಯ ದಿನವೆಂಬುದು ಕೇವಲ ವಿಶ್ರಾಂತಿಯ ದಿನವಲ್ಲ, ಅದು ಪ್ರೀತಿ, ನೆಮ್ಮದಿ, ಬೆಂಬಲ ಎಲ್ಲವೂ ಒಟ್ಟಿಗೆ ಸಿಗುವ ಖಜಾನೆಯ ದಿನ. ರಜೆಯ ದಿನವನ್ನ ಅನಾವಶ್ಯಕವಾಗಿ ಕಳೆದು ಬಿಡಬೇಡಿ. ನಿಮ್ಮ ಬದುಕಿನಲ್ಲಿ ನೆನಪಾಗಿ ಉಳಿಯೋ ತರ ಕಳೆದು ಬಿಡಿ. ನೀವು ಪ್ರತಿದಿನ ರಾಜಕೀಯ, ಹಣಕಾಸು, ತಂತ್ರಜ್ಞಾನ ಹೀಗೆ ದೊಡ್ಡ ವಿಷಯಗಳ ಬಗ್ಗೆ ಮಾತಾಡ್ತೀರಿ. ಆದ್ರೆ ಕಣ್ಣ ಮುಂದೆ ಇರೋ ಸಮಾಜದ ಚಿಕ್ಕ ಸಮಸ್ಯೆಗಳನ್ನ ಗಮನಿಸದೆ ಮುಂದೆ ಹೋಗ್ತೀರಿ. ಅವು ಚಿಕ್ಕದಾಗಿ ಕಂಡ್ರು ಜನರ ಬದುಕನ್ನ ಹೆಚ್ಚು ಕಾಡ್ತವೆ. ಬೀದಿಯಲ್ಲಿರೋ ಬಡ ಮಗುವಿಗೆ ಶಿಕ್ಷಣ ಸಿಗದೆ ಇರೋದು, ಮನೆ ಇಲ್ಲದೆ ಬದುಕ್ತಿರೋ ಕುಟುಂಬ, ತಮ್ಮ ಹಕ್ಕಿಗಾಗಿ ಧ್ವನಿ ಎತ್ತಲು ಹೆದರುವ ಮಹಿಳೆ, ಕೆಲಸ ಸಿಕ್ಕರು ಸಮರ್ಪಕ ವೇತನ ಪಡೆಯದ ಕಾರ್ಮಿಕ, ಇವೆಲ್ಲ ಸಮಾಜದ ಮೌನ ಸಮಸ್ಯೆಗಳು. ಇವೆಲ್ಲ ಸುದ್ದಿಯಲ್ಲಿ ಇರದೇ ಇದ್ರೂ ಅನೇಕ ಜನರ ದಿನನಿತ್ಯದ ಕಷ್ಟಗಳು. ಇಂತಹ ಸಮಸ್ಯೆಗಳನ್ನ ಕೇವಲ ಕರುಣೆಯಿಂದ ನೋಡಿದ್ರೆ ಸಾಕಾಗೋದಿಲ್ಲ. ಅವುಗಳ ಮೂಲ ಕಾರಣವನ್ನ ಅರ್ಥ ಮಾಡಿಕೊಂಡು ಪರಿಹಾರ ಹುಡುಕಲು ನೀವು ಪ್ರಯತ್ನಿಸಬೇಕು. ಪ್ರತಿಯೊಬ್ಬರಿಗೂ ತಮ್ಮ ಜೀವನದಲ್ಲಿ ಸ್ವಲ್ಪ ಬದಲಾವಣೆ ತರುವ ಸಾಮರ್ಥ್ಯ ಇದೆ. ಒಂದು ಮಗು ಶಾಲೆಗೆ ಹೋಗಲು ಸಹಾಯ ಮಾಡೋದು, ಯಾರಿಗಾದ್ರೂ ಹಕ್ಕಿನ ಅರಿವು ಮೂಡಿಸೋದು, ಕೆಲಸಕ್ಕೆ ಗೌರವ ಕೊಡೋದು, ಇವೆಲ್ಲ ಚಿಕ್ಕ ಹೆಜ್ಜೆಗಳಾದ್ರೂ ದೊಡ್ಡ ಬದಲಾವಣೆಗೆ ಕಾರಣವಾಗ್ತವೆ. ಸಮಾಜದ ಬದಲಾವಣೆ ದೊಡ್ಡಸ್ತಿಕೆಯ ಮಾತುಗಳ ಮೂಲಕ ಆಗೋದಿಲ್ಲ, ಅದು ಜನರ ಬದುಕಿನ ಚಿಕ್ಕ ಚಿಕ್ಕ ಸಮಸ್ಯೆಗಳನ್ನು ಪರಿಹರಿಸುವ ಮೂಲಕ ಸಾಧ್ಯವಾಗುತ್ತೆ. ಕಣ್ಣು ಮುಚ್ಚಿ ಹಾದು ಹೋಗುವ ಬದಲು ಕಣ್ಣು ತೆರೆದು ನೋಡುವ ಜವಾಬ್ದಾರಿ ನಿಮ್ದು. ಏಕೆಂದರೆ ಸಮಾಜದ ನಿಜವಾದ ಬೆಳವಣಿಗೆ ಮೂಲ ಸಮಸ್ಯೆಗಳನ್ನು ಪರಿಹರಿಸಿದಾಗಲೇ ಸಾಧ್ಯವಾಗುತ್ತೆ. ನೀವು ಪ್ರತಿಯೊಬ್ಬರು ಆ ನೋವನ್ನ ಗಮನಿಸಿ ಆ ಹೋರಾಟವನ್ನು ಅರ್ಥ ಮಾಡಿಕೊಂಡು ಸಾಧ್ಯವಾದಷ್ಟು ಬೆಂಬಲ ನೀಡಿದ್ರೆ ಸಮಾಜ ನಿಧಾನವಾಗಿ ಬದಲಾವಣೆಯ ಹಾದಿ ಹಿಡಿಯುತ್ತೆ. ಎಲ್ಲರಿಗೂ ಸಮಾನ ಅವಕಾಶ ದೊರೆತಾಗ ಮಾತ್ರ ನಿಜವಾದ ಪ್ರಗತಿ ಸಾಧ್ಯ. ಹೀಗಾಗಿ ಸಮಾಜದಲ್ಲಿ ಅಡಗಿರೋ ಸಮಸ್ಯೆಗಳನ್ನ ನಿರ್ಲಕ್ಷ್ಯ ಮಾಡದೆ ಅವುಗಳನ್ನ ಗಮನಿಸಿ ಪರಿಹಾರಕ್ಕೆ ಕೈ ಜೋಡಿಸೋದು ಪ್ರತಿಯೊಬ್ಬರ ಹೊಣೆಗಾರಿಕೆ. ರಾಜಕೀಯ ನಮ್ಮ ಬದುಕಿನ ಭಾಗ. ಅದು ಕೇವಲ ಮತದಾನಕ್ಕಷ್ಟೇ ಸೀಮಿತವಲ್ಲ, ದಿನನಿತ್ಯ ಜೀವನಕ್ಕೂ ಸೇರಿದೆ. ವಿದ್ಯುತ್, ನೀರು, ರಸ್ತೆ, ಶಾಲೆ, ಆಸ್ಪತ್ರೆ ಇವೆಲ್ಲ ರಾಜಕೀಯ ತೀರ್ಮಾನಗಳ ಫಲ. ಬಹಳ ಜನರಿಗೆ ರಾಜಕೀಯ ಅಂದ್ರೆ ನಾಯಕರ ಜಗಳ, ಟೀಕೆ, ಗಲಾಟೆ ಅಂತ ಭಾವಿಸ್ತಾರೆ. ಆದ್ರೆ ನಿಜವಾದ ರಾಜಕೀಯ ಅಂದ್ರೆ ಜನರ ಸಮಸ್ಯೆ ಕೇಳಿ ಅದಕ್ಕೆ ಪರಿಹಾರ ಹುಡುಕಿ ಸಮಾಜದ ಹಿತಕ್ಕಾಗಿ ಕೆಲಸ ಮಾಡೋದು. ಮಾತುಕತೆ ಬಹಳ ಮುಖ್ಯ. ಒಳ್ಳೆಯ ರಾಜಕೀಯ ಮಾತು ಜನರಿಗೆ ದಾರಿ ತೋರಿಸುತ್ತೆ. ಕೆಟ್ಟ ಮಾತುಗಳು ದ್ವೇಷ ಮತ್ತು ಜಗಳಕ್ಕೆ ಕಾರಣವಾಗ್ತವೆ. ಇಲ್ಲಿ ನಿಮ್ಮ ಪಾತ್ರ ಬಹಳ ಮುಖ್ಯ. ನಾಯಕರ ಮಾತುಗಳನ್ನ ಕುರುಡಾಗಿ ನಂಬಬೇಡಿ. ಪ್ರಶ್ನೆ ಕೇಳಿ, ವಿಚಾರಿಸಿ, ಉತ್ತರ ಪಡೆದುಕೊಳ್ಳಿ. ನಿಮ್ಮ ಮಾತು ಮತ್ತು ನೀವು ಕೇಳಿದ ಪ್ರಶ್ನೆಯೇ ಬದಲಾವಣೆಗೆ ಕಾರಣವಾಗಬಹುದು. ರಾಜಕೀಯ ಚರ್ಚೆ ಕೇವಲ ಟಿವಿಯಲ್ಲಿ ಮಾತ್ರ ನಡೆಯೋದಿಲ್ಲ, ಅದು ಮನೆಯಲ್ಲಿ, ಸ್ನೇಹಿತರ ಜೊತೆ, ಕೆಲಸದ ಸ್ಥಳದಲ್ಲಿಯೂ ನಡೆಯಬಹುದು. ಸಮಾಜದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದ್ರೆ ಅದು ರಾಜಕೀಯ ಮಾತುಕತೆ ಅಂತಲೇ ಅರ್ಥ.
ಹೀಗಾಗಿ ನೆನಪಿರ್ಲಿ, ರಾಜಕೀಯ ಮಾತುಕತೆ ನಿಮ್ಮಿಂದಲೇ ಆರಂಭವಾಗಬಹುದು. ಜವಾಬ್ದಾರಿಯಿಂದ ಮಾತನಾಡಿ. ನಿಮ್ಮ ಮಾತು ನಾಳೆಯ ಉತ್ತಮ ಸಮಾಜ ಕಟ್ಟಲು ಸಹಾಯಕವಾಗಬಹುದು. ಶಿಕ್ಷಕರ ಜೀವನ ಸರಳವಾಗಿ ಕಾಣಬಹುದು, ಆದ್ರೆ ಅದರ ಹಿಂದೆ ತುಂಬಾ ಹೊಣೆಗಾರಿಕೆ, ತ್ಯಾಗ ಮತ್ತು ಶ್ರಮ ಇರುತ್ತೆ. ಬೆಳಗಿನ ಜಾವವೇ ಶಿಕ್ಷಕರ ದಿನ ಪ್ರಾರಂಭವಾಗುತ್ತೆ. ತಮ್ಮ ಮನೆ ಕೆಲಸ ಮುಗಿಸ್ಕೊಂಡು ಶಾಲೆ ಅಥವಾ ಕಾಲೇಜಿಗೆ ಬರ್ತಾರೆ. ತರಗತಿ ಆರಂಭವಾಗುವ ಮೊದಲು ಪಾಠಕ್ಕೆ ತಯಾರಿ ಮಾಡಿಕೊಳ್ತಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಪಾಠ ಸ್ಪಷ್ಟವಾಗಿ ಅರ್ಥವಾಗುವಂತೆ ಹೇಗೆ ಹೇಳೋದು ಎಂಬುದರ ಬಗ್ಗೆ ಆಲೋಚಿಸ್ತಾರೆ. ತರಗತಿಯಲ್ಲಿ ನಿಂತು ಪಾಠ ಹೇಳುವಾಗ ಶಿಕ್ಷಕರು ಕೇವಲ ಪುಸ್ತಕದ ವಿಷಯ ಮಾತ್ರ ಹೇಳೋದಿಲ್ಲ, ಜೀವನದ ಪಾಠಗಳನ್ನು ಸೇರಿಸ್ತಾರೆ. ಮಕ್ಕಳು ಕೇವಲ ಅಂಕ ಪಡೆಯೋದು ಮುಖ್ಯವಲ್ಲ, ಒಳ್ಳೆಯ ವ್ಯಕ್ತಿಯಾಗೋದು ಮುಖ್ಯ ಎಂಬುದನ್ನ ಅವರು ತಮ್ಮ ಮಾತು, ನಡವಳಿಕೆ ಮತ್ತು ನಡೆ ನುಡಿಗಳಿಂದ ತೋರಿಸ್ತಾರೆ. ಶಿಕ್ಷಕರಿಗೆ ಇಡೀ ದಿನ ಸಹನೆ ಬೇಕು. ವಿದ್ಯಾರ್ಥಿಗಳು ಕೆಲವೊಮ್ಮೆ ಶಿಸ್ತಿಲ್ಲದೆ ವರ್ತಿಸಬಹುದು, ತಪ್ಪು ದಾರಿಯಲ್ಲಿ ಹೋಗಬಹುದು. ಆದ್ರೆ ಶಿಕ್ಷಕರು ಕೋಪಕ್ಕೆ ಬದಲು ಸಹನೆಯಿಂದ ಮಾರ್ಗದರ್ಶನ ನೀಡುತ್ತಾರೆ. ಅವರ ತಪ್ಪನ್ನ ತೋರಿಸಿ ಸರಿಯಾದ ದಾರಿಗೆ ಕರೆದೊಯ್ತಾರೆ. ಮಧ್ಯಾಹ್ನದ ವಿರಾಮದ ಸಮಯದಲ್ಲೂ ಶಿಕ್ಷಕರಿಗೆ ವಿಶ್ರಾಂತಿ ಸಿಗೋದಿಲ್ಲ. ವಿದ್ಯಾರ್ಥಿಗಳ ಸಮಸ್ಯೆ ಕೇಳೋದು, ಪೋಷಕರೊಂದಿಗೆ ಮಾತನಾಡೋದು, ಪರೀಕ್ಷೆಗಳಿಗೆ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸೋದು ಇವೆಲ್ಲ ಅವರ ಕೆಲಸದ ಭಾಗ. ಸಂಜೆ ಹೊತ್ತಿಗೆ ಶಾಲೆ ಮುಗಿದ್ರೂ ಅವರ ಹೊಣೆಗಾರಿಕೆ ಅಲ್ಲಿಗೆ ಮುಗಿಯೋದಿಲ್ಲ. ಮನೆಗೆ ಬಂದು ಮುಂದಿನ ದಿನದ ಪಾಠಕ್ಕಾಗಿ ಮತ್ತೆ ತಯಾರಿ ಮಾಡ್ಕೊಳ್ತಾರೆ. ಶಿಕ್ಷಕರ ದಿನ ತುಂಬಾ ಕಷ್ಟವಾಗಿದ್ರೂ ಅದರಲ್ಲೊಂದು ಸಂತೋಷ ಇದೆ. ವಿದ್ಯಾರ್ಥಿ ಕಲಿಯುತ್ತಿದ್ದಾಗ ಮತ್ತು ಪ್ರಗತಿ ಸಾಧಿಸ್ತಿರುವಾಗ ಅವರ ಮನದಲ್ಲಿ ಹೆಮ್ಮೆ ಹುಟ್ಟುತ್ತೆ. ನಾನು ಬೋಧಿಸಿದ ಮಾತುಗಳಿಂದ ಇವರ ಜೀವನ ಬದಲಾಗ್ತಿದೆ ಎಂಬ ಭಾವನೆ ಶಿಕ್ಷಕರಿಗೆ ದೊಡ್ಡ ಬಹುಮಾನ. ಹೀಗಾಗಿ ಶಿಕ್ಷಕರ ದಿನಚರಿಯನ್ನು ನೋಡಿದಾಗ ಅದು ಕೇವಲ ಉದ್ಯೋಗವಲ್ಲ, ಅದೊಂದು ಸೇವೆ. ಸಮಾಜಕ್ಕೆ ತಿಳುವಳಿಕೆ, ಶಿಸ್ತು, ಮೌಲ್ಯಗಳನ್ನು ನೀಡುವ ಒಂದು ಮಹತ್ವದ ಕರ್ತವ್ಯ. ಶಿಕ್ಷಕರಿಲ್ಲದೆ ಸಮಾಜದ ಬೆಳವಣಿಗೆ ಸಾಧ್ಯವಿಲ್ಲ. ಶಿಕ್ಷಕರ ದಿನವೆಂದರೆ ಕೇವಲ ಒಂದು ದಿನದ ಆಚರಣೆ ಅಲ್ಲ, ಅದು ಗುರುಗಳ ಮಹತ್ವವನ್ನ ಹೃದಯದಿಂದ ನೆನಪಿಸುವ ಪವಿತ್ರ ಕ್ಷಣ. ಗುರುಗಳು ನಮ್ಮ ಮೊದಲ ಮಾರ್ಗದರ್ಶಕರು. ಅವರು ಅಕ್ಷರಗಳನ್ನ ಮಾತ್ರವಲ್ಲ, ಬದುಕನ್ನ ಹೇಗೆ ನಡೆಸಬೇಕು ಎಂಬ ಪಾಠವನ್ನು ಹೇಳ್ಕೊಡ್ತಾರೆ. ಒಂದು ದೀಪ ಇನ್ನೊಂದು ದೀಪ ಬೆಳಗಿಸಿದಾಗ ಹೇಗೆ ತನ್ನ ಬೆಳಕನ್ನ ಕಳೆದುಕೊಳ್ಳೋದಿಲ್ವೋ, ಹಾಗೆಯೇ ಶಿಕ್ಷಕರು ಕೂಡ ಜ್ಞಾನ ಹಂಚಿದಷ್ಟು ಬೆಳಗ್ತಾರೆ. ವಿದ್ಯಾರ್ಥಿಯೊಬ್ಬನು ಜೀವನದಲ್ಲಿ ಸಾಧನೆ ಮಾಡಿದಾಗ ಅದರ ಹಿಂದೆ ಶಿಕ್ಷಕರ ಶ್ರಮ ಅಡಗಿರುತ್ತೆ. ಅವರು ನಮಗೆ ಪಾಠವನ್ನಷ್ಟೇ ಅಲ್ಲದೆ ಬದುಕಿನ ಅರ್ಥವನ್ನು ತಿಳಿಸ್ಕೊಡ್ತಾರೆ. ಶ್ರಮದ ಬೆಲೆ, ಪ್ರಾಮಾಣಿಕತೆಯ ಮಹತ್ವ, ಮಾನವೀಯತೆಯ ಅರ್ಥ ಇವೆಲ್ಲವನ್ನು ಶಿಕ್ಷಕರಿಂದಲೇ ತಿಳಿದುಕೊಳ್ತೇವೆ. ಪುಸ್ತಕದಿಂದ ಮಾತ್ರ ಒಳ್ಳೆಯ ವಿದ್ಯಾರ್ಥಿ ಆಗೋದಿಲ್ಲ, ಶಿಕ್ಷಕರ ಸ್ಪರ್ಶ ಅದನ್ನು ಸಾಧ್ಯವಾಗಿಸುತ್ತೆ. ಶಿಕ್ಷಕರ ದಿನವೆಂದರೆ ಕೇವಲ ಧನ್ಯವಾದ ಹೇಳೋ ದಿನವಲ್ಲ, ಅದು ಹೃದಯದಿಂದ ಕೃತಜ್ಞತೆಯನ್ನು ಸಲ್ಲಿಸುವ ದಿನ. ಅವರು ಮಾಡಿದ ತ್ಯಾಗ, ಸಹನೆ, ಪ್ರೀತಿ ಇವೆಲ್ಲವನ್ನ ನೆನಪಿಸಿಕೊಳ್ಳೋ ಉತ್ತಮ ಕ್ಷಣ. ಗುರುಗಳನ್ನ ಗೌರವಿಸೋದು ಅಂದ್ರೆ ಕೇವಲ ಹೂ ನೀಡೋದಲ್ಲ, ಅವರ ಮಾತುಗಳನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು. ಅವರು ಕಲಿಸಿದ ಪಾಠಗಳನ್ನ ನಡೆನುಡಿಯಲ್ಲಿ ತೋರಿಸೋದೇ ನಿಜವಾದ ಕೃತಜ್ಞತೆ. ಒಬ್ಬ ಉತ್ತಮ ಶಿಕ್ಷಕ 1000 ಪುಸ್ತಕಗಳಿಗೆ ಸಮಾನ.
ಅವರು ವಿದ್ಯಾರ್ಥಿಗಳ ಕನಸುಗಳಿಗೆ ದಾರಿ ತೋರಿಸ್ತಾರೆ. ಬದುಕಿನ ಕತ್ತಲಿನಲ್ಲಿ ದಾರಿ ತಪ್ಪಿದಾಗ ಗುರುಗಳ ಮಾತು ಬೆಳಕಿನಂತೆ ಮಾರ್ಗದರ್ಶನ ನೀಡುತ್ತೆ. ಶಿಕ್ಷಕರ ದಿನವೆಂದರೆ ಕೇವಲ ಒಂದು ದಿನದ ಆಚರಣೆಗೆ ಸೀಮಿತವಾಗಬಾರದು. ಅದು ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ಗುರುಗಳನ್ನ ನೆನಪಿಸುವ ದಿನವಾಗಬೇಕು. ಅವರು ಬಿತ್ತಿದ ಜ್ಞಾನದ ಬೀಜಗಳು ಕಾಲ ಕಳೆದಂತೆ ಹೆಮ್ಮರವಾಗಿ ಬೆಳೆದು ನಿಲ್ತವೆ. ಇಂದು ನಾವು ಯಾವ ಸ್ಥಾನದಲ್ಲಿದ್ರೂ ಅದರ ಹಿಂದೆ ಶಿಕ್ಷಕರ ಮಾರ್ಗದರ್ಶನವಿದೆ. ಆದ್ದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಯ ಜವಾಬ್ದಾರಿ ಗುರುಗಳಿಗೆ ಹೆಮ್ಮೆ ತರುವಂತೆ ಬದುಕೋದಾಗಿದೆ. ಕೊನೆಯದಾಗಿ ಎಲ್ಲಾ ಶಿಕ್ಷಕರಿಗೂ ಹೃದಯಪೂರ್ವಕ ವಂದನೆಗಳು.